ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೆಕಾರ್ಡ್ ಬ್ರೇಕರ್ ಪ್ರದೀಪ್ ನರ್ವಾಲ್ ಅವರ ಜೀವನ ಚರಿತ್ರೆಯನ್ನು ತಿಳಿಯೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. Pradeep Narwal Kabaddi ಜಗತ್ತಿನಲ್ಲಿ ರೆಕಾರ್ಡ್ ಬ್ರೇಕರ್ ಮತ್ತು Dubki King ಎಂದು ಜನಪ್ರಿಯರಾಗಿರುವ ಹೆಸರು. ಕೇವಲ ಒಬ್ಬ ಆಟಗಾರನಾಗಿ ಅಲ್ಲ, ಬದಲಾಗಿ Kabaddi ಆಟದ ಹೊಸ ಸಾಧ್ಯತೆಗಳನ್ನು ತೆರೆದಿಟ್ಟ ಧೀಮಂತ ವ್ಯಕ್ತಿ. ಹರಿಯಾಣದ ಗ್ರಾಮೀಣ ಪ್ರದೇಶದಿಂದ ಬಂದು Pro Kabaddi League PKLನಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ಸ್ ಗಳಿಸಿದ ಆಟಗಾರನಾಗಿ ಇತಿಹಾಸ ಸೃಷ್ಟಿಸಿದ ನರ್ವಾಲ್ ಅವರ ಜೀವನ ಚರಿತ್ರೆ ಕಠಿಣ ಪರಿಶ್ರಮ, ಛಲ ಮತ್ತು ಸಮರ್ಪಣೆಗೆ ಒಂದು ಅದ್ಭುತ ಉದಾಹರಣೆ. ಈ ಲೇಖನದಲ್ಲಿ ಅವರ ಜೀವನದ Kabaddi ವೃತ್ತಿ ಜೀವನದ ಸಾಧನೆಗಳು, ಅವರು Kabaddi ಲೋಕಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಆರಂಭಿಕ ಜೀವನ ಮತ್ತು ಹಿನ್ನೆಲೆ. Pradeep Narwal ಅವರು 1997ರ ಫೆಬ್ರವರಿ 16ರಂದು ಹರಿಯಾಣದ ಸೋನಿಪತ್ ಜಿಲ್ಲೆಯ ರಿಂದನಾ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. Kabaddi ಹರಿಯಾಣದ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಪ್ರತಿಯೊಂದು ಹಳ್ಳಿಯಲ್ಲೂ Kabaddi ಮ್ಯಾಚ್ಗಳು ಸಾಮಾನ್ಯವಾಗಿ ನಡೆಯುತ್ತವೆ. ಪ್ರದೀಪ್ ಕೂಡ ಬಾಲ್ಯದಿಂದಲೇ ಈ ಆಟದತ್ತ ಆಕರ್ಷಿತರಾಗಿದ್ದರು. ಅವರ ತಂದೆ ರೈತರು ಮತ್ತು ಕುಟುಂಬ ಆರ್ಥಿಕ ಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆದಾಗ್ಯೂ ಅವರ ಕುಟುಂಬ Kabaddi ಆಟಕ್ಕೆ ನೀಡಿದ ಪ್ರೋತ್ಸಾಹದಿಂದಾಗಿ Pradeep Narwal ತಮ್ಮ ಆಸಕ್ತಿಯನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗಿತ್ತು. ಬಾಲ್ಯದಲ್ಲಿ ಅವರು ಹಳ್ಳಿಯ ಮೈದಾನದಲ್ಲಿ ಸ್ಥಳೀಯ ಆಟಗಾರರೊಂದಿಗೆ Kabaddi ಆಡುತ್ತಾ ತಮ್ಮ ಕೌಶಲ್ಯವನ್ನು ಸುಧಾರಿಸಿಕೊಂಡರು. ಶಾಲೆಯಲ್ಲಿ ಅವರು ಶೈಕ್ಷಣಿಕವಾಗಿ ಅಷ್ಟೇನೂ ಆಸಕ್ತಿ ಹೊಂದಿರಲಿಲ್ಲ. ಅವರ ಸಂಪೂರ್ಣ ಗಮನ Kabaddi ಮೇಲೆ ಇತ್ತು. ಅವರ ದೈಹಿಕ ಶಕ್ತಿ ಮತ್ತು ಚುರುಕುತನವು ಅವುಗಳಲ್ಲಿ ಒಬ್ಬ ಉತ್ತಮ ರೈಡರ್ ಆಗುವ ಸಾಮರ್ಥ್ಯವಿದೆ ಎಂದು ತೋರಿಸಿದ್ದವು. ಅವರು ಆರಂಭದಲ್ಲಿ ಹಳ್ಳಿಯ ಮಟ್ಟದಲ್ಲಿ ಆಡುತ್ತಾ ನಂತರ ರಾಜ್ಯ ಮಟ್ಟದ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಪ್ರಾರಂಭಿಸಿದ್ದರು. ಈ ಅವಧಿಯಲ್ಲಿ ಅವರು Kabaddi ಆಟವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದರು. ವೃತ್ತಿಪರ Kabaddi ಜಗತ್ತಿಗೆ ಪ್ರವೇಶ. Pradeep Narwal ಅವರಿಗೆ Pro Kabaddi Leagueನಂತಹ ದೊಡ್ಡ ವೇದಿಕೆಯಲ್ಲಿ ಆಡುವ ಕನಸಿತ್ತು. ಅವರ ಕಠಿಣ ಪರಿಶ್ರಮಕ್ಕೆ ಮೊದಲ ಫಲ ಸಿಕ್ಕಿದ್ದು 2015ರಲ್ಲಿ. Pro Kabaddi Leagueನ ಸೀಸನ್ 2ರಲ್ಲಿ ಬೆಂಗಳೂರು ಬುಲ್ಸ್ ತಂಡಕ್ಕೆ ಅವರನ್ನು ಆಯ್ಕೆ ಮಾಡಲಾಗಿತ್ತು. ಆಗ ಪ್ರದೀಪ್ ಕೇವಲ 18 ವರ್ಷ ವಯಸ್ಸಿನ ಯುವ ಆಟಗಾರರಾಗಿದ್ದರು. ಬೆಂಗಳೂರು ಬುಲ್ಸ್ ಪರ ಆಡಿದರೂ ಆ ಸೀಸನ್ನಲ್ಲಿ ಅವರಿಗೆ ಹೆಚ್ಚಿನ ಅವಕಾಶಗಳು ಸಿಗಲಿಲ್ಲ ಮತ್ತು ಅವರ ಆಟ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಇರಲಿಲ್ಲ. ಆದರೆ ಅವರ ಅದೃಷ್ಟದ ಬಾಗಿಲು ತೆರೆದಿದ್ದು ಸೀಸನ್ 3ರಲ್ಲಿ ಅವರು ಪಟ್ನಾ ಪೈರೇಟ್ಸ್ ತಂಡಕ್ಕೆ ಸೇರಿಕೊಂಡರು. ಇದು ಅವರ ಜೀವನದ ತಿರುವು ಮುರುವು ಮಾಡಿದ ಘಟನೆ. ಪಟ್ನಾ ಪೈರೇಟ್ಸ್ ತಂಡದ ನಾಯಕ ಮತ್ತು ಕೋಚ್ಗಳು ಅವರ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಹೆಚ್ಚಿನ ಅವಕಾಶವನ್ನು ನೀಡಿದರು. ಪ್ರದೀಪ್ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡರು. ಅವರು ಅದ್ಭುತ ರೈಡಿಂಗ್ ಕೌಶಲ್ಯಗಳನ್ನು ಪ್ರದರ್ಶಿಸಲು ಪ್ರಾರಂಭಿಸಿದ್ದರು. ಅವರ ಡಬಲ್ ಹ್ಯಾಂಡ್ ಟಚ್, ಡುಬ್ಕಿ ಮತ್ತು ನಿಕ್ ರೈಡ್ ತಂತ್ರಗಳು ಎದುರಾಳಿ ರಕ್ಷಕರನ್ನು ಬೆಚ್ಚಿ ಬೀಳಿಸುತ್ತಿದ್ದವು. ಪಟ್ನಾ ಪೈರೇಟ್ಸ್ ಒಂದಿಗೆ hat trick champion. Patna pirates ತಂಡದ ಜೊತೆ Pradeep Narwal ಅವರ ಯಶಸ್ಸು Kabaddi ಇತಿಹಾಸದಲ್ಲಿ ಒಂದು ಅಧ್ಯಾಯ.
ಸೀಸನ್ 3ರಲ್ಲಿ ಅವರು ಪಟ್ನಾ ತಂಡವನ್ನು ಚಾಂಪಿಯನ್ ಮಾಡಿದ್ದರು. ಆ ಸೀಸನ್ ಅವರು 116 ರೈಡ್ ಪಾಯಿಂಟ್ಗಳನ್ನು ಗಳಿಸಿ ಮತ್ತು ಅತ್ಯುತ್ತಮ ರೈಡ್ ಆಗಿ ಹೊರಹೊಮ್ಮಿದ್ದರು. ನಂತರದ ಸೀಸನ್ 4ರಲ್ಲಿ ಕೂಡ ಅದೇ ಯಶಸ್ಸನ್ನು ಪುನರಾವರ್ತಿಸಿದ್ದರು. ಆ ಸೀಸನ್ನಲ್ಲಿಯೂ ಕೂಡ 131 ರೈಡ್ ಪಾಯಿಂಟ್ಗಳೊಂದಿಗೆ ತಂಡಕ್ಕೆ ಮತ್ತೆ ಪ್ರಶಸ್ತಿ ಗೆಲ್ಲಲು ನೆರವಾದರು. ಆದರೆ ಅವರ ವೃತ್ತಿ ಜೀವನದ ಉತ್ತುಂಗವು ಸೀಸನ್ 5ರಲ್ಲಿ ಆರಂಭವಾಯಿತು. ನಾಯಕನಾಗಿ ಪಟ್ನಾ ತಂಡವನ್ನು ಮುನ್ನಡೆಸಿದ ಪ್ರದೀಪ್ Kabaddi ಇತಿಹಾಸದಲ್ಲಿ ಯಾರೂ ಮಾಡದಂತ ಸಾಧನೆ ಮಾಡಿದ್ದರು. ಆ ಸೀಸನ್ನಲ್ಲಿ ಅವರು 369 ರೈಡ್ ಪಾಯಿಂಟ್ಸ್ ಗಳಿಸಿದರು. ಇದು ಪ್ರೊ Kabaddi ಇತಿಹಾಸದಲ್ಲಿ ಯಾವುದೇ ಒಬ್ಬ ಆಟಗಾರ ಗಳಿಸಿದ ಅತಿ ಹೆಚ್ಚು ಪಾಯಿಂಟ್ಸ್ ಈ ಸೀಸನ್ ಗಳಿಸಿದ್ದರು. ಇದು ಪ್ರೊ Kabaddi ಇತಿಹಾಸದಲ್ಲಿ ಯಾವುದೇ ಒಬ್ಬ ಆಟಗಾರ ಗಳಿಸಿದ ಅತಿ ಹೆಚ್ಚು ಪಾಯಿಂಟ್ಸ್. ಈ ಸೀಸನ್ನಲ್ಲಿ ಅವರು ಫೈನಲ್ ಪಂದ್ಯದಲ್ಲಿ ಗುಜರಾತ್ ಅವರ ತಂಡವನ್ನು ಸೋಲಿಸಿ ಪಟ್ನಾ ಪೈರೇಟ್ಸ್ ಸತತ ಮೂರನೇ ಬಾರಿಗೆ ಚಾಂಪಿಯನ್ಶಿಪ್ ಗಳಿಸಿಕೊಂಡಿತ್ತು. ಈ ಅದ್ಭುತ ಪ್ರದರ್ಶನದಿಂದ ಅವರು ಪರ್ವತ ಎಂದೇ ಪ್ರಸಿದ್ಧರಾಗಿದ್ದರು. ಇನ್ನು ಅವರ ಪ್ರಮುಖ ಸಾಧನೆಗಳು ಮತ್ತು ದಾಖಲೆಗಳು. Pradeep Narwal ಅವರ ವೃತ್ತಿ ಜೀವನದ ಹಲವು ದಾಖಲೆಗಳು. ಮೊದಲನೇದಾಗಿ ಅತಿ ಹೆಚ್ಚು raid points. Pro Kabaddi League ಇತಿಹಾಸದಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ಗಳಿಂದ ಆಟಗಾರ Pradeep Narwal ಅವರು 1500ಕ್ಕಿಂತ ಹೆಚ್ಚು ರೈಡ್ ಪಾಯಿಂಟ್ಸ್ಗಳನ್ನು ಗಳಿಸಿದ ಮೊದಲ ಆಟಗಾರರಾಗಿದ್ದಾರೆ. ಇನ್ನು ಎರಡನೇದಾಗಿ ಒಂದೇ ಸೀಸನ್ನಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್. ಸೀಸನ್ 5ರಲ್ಲಿ ಅವರು 369 ರೈಡ್ ಪಾಯಿಂಟ್ಸ್ ಗಳಿಸಿದ ಈ ದಾಖಲೆಯನ್ನು ಸ್ಥಾಪಿಸಿದ್ದರು. ಇದು ಇನ್ನುವರೆಗೂ ಯಾರೂ ಮುರಿಯದಾಗಿದೆ. ಇನ್ನು ಮೂರನೆಯದಾಗಿ ಒಂದೇ ರೈಡ್ನಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್. ಸೀಸನ್ 5ರಲ್ಲಿ ಹರಿಯಾಣ ಸ್ಟೀಲರ್ಸ್ ವಿರುದ್ಧದ ಪಂದ್ಯದಲ್ಲಿ ಅವರು ಒಂದೇ ರೈಡ್ನಲ್ಲಿ 8 ಪಾಯಿಂಟ್ಸ್ ಗಳಿಸಿ ದಾಖಲೆ ನಿರ್ಮಿಸಿದ್ದರು. ಇದು Kabaddi ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧ ರೈಡ್ಗಳಲ್ಲಿ ಒಂದು. ಇನ್ನು ನಾಲ್ಕನೇದಾಗಿ ಅತಿ ಹೆಚ್ಚು ಸೂಪರ್ 10ಗಳು. ಪ್ರೊ Kabaddi ಲೀಗ್ನಲ್ಲಿ ಅತಿ ಹೆಚ್ಚು ಸೂಪರ್ 10, ಒಂದೇ ಪಂದ್ಯದಲ್ಲಿ 10 ಅಥವಾ ಅದಕ್ಕಿಂತ ಹೆಚ್ಚು ರೈಡ್ ಪಾಯಿಂಟ್ಸ್ ಗಳಿಸಿದ ದಾಖಲೆ ಕೂಡ ಇವರ ಹೆಸರಿನಲ್ಲಿದೆ. ಇನ್ನು ಐದನೇದಾಗಿ hat trick pro Kabaddi league ಪ್ರಶಸ್ತಿ. ಪಟ್ನಾ ಪೈರೇಟ್ಸ್ ತಂಡದ ಪ್ರಮುಖ ಆಟಗಾರನಾಗಿ ಮತ್ತು ನಾಯಕನಾಗಿ ಸತತ 3 ಸೀಸನ್ಗಳಲ್ಲಿ 3, 4 ಮತ್ತು 5 ಸೀಸನ್ಗಳಲ್ಲಿ ಚಾಂಪಿಯನ್ಶಿಪ್ ಗೆಲ್ಲಲು ನೆರವಾದರು. ಯುಪಿ ಯೋಧ ತಂಡದ ಜೊತೆಗಿನ ಪಯಣ. ಸೀಸನ್ 8ರಲ್ಲಿ Pradeep Narwal ಅವರನ್ನು ಯುಪಿ ಯೋಧ ತಂಡವು ಬೃಹತ್ ಮೊತ್ತಕ್ಕೆ ಹರಾಜಿನಲ್ಲಿ ಖರೀದಿಸಿದವು. ಇದು ಪ್ರೊ Kabaddi ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಆಟಗಾರನಾದ ದಾಖಲೆ. ಯುಪಿ ಯೋಧ ಪರವಾಗಿ ಆಡಿದರೂ ಅವರು ಪಟ್ನಾ ಪೈರೇಟ್ಸ್ ಪರ ನೀಡಿದಂತಹ ಪ್ರದರ್ಶನ ನೀಡಲು ಸಾಧ್ಯವಾಗಿರಲಿಲ್ಲ. ಆದರೆ ತಂಡವನ್ನು ಪ್ಲೇ ಆಫ್ಗೆ ಕೊಂಡೊಯ್ಯುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಅವರ ಫಾರ್ಮ್ ಏರಿಳಿತ ಕಂಡರೂ ಅವರ ರೈಡಿಂಗ್ ಕೌಶಲ್ಯ ಮತ್ತು ಸಾಮರ್ಥ್ಯದ ಬಗ್ಗೆ ಯಾವುದೇ ಅನುಮಾನಗಳಿರಲಿಲ್ಲ. ಇನ್ನು ಆಟದ ಶೈಲಿ ಮತ್ತು ಕೊಡುಗೆಗಳು. Pradeep Narwal ಅವರ ಆಟದ ಶೈಲಿ ಆಕ್ರಮಣಕಾರಿ ಮತ್ತು ಅನೂಹ್ಯ. ಎದುರಾಳಿ ರಕ್ಷಣಾ ವಿಭಾಗ ಎಷ್ಟೇ ಬಲಿಷ್ಠವಾಗಿದ್ದರೂ ಅವರು ಪಾಯಿಂಟ್ಸ್ ಗಳಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಅವರು ಕೆಲವು ಪ್ರಮುಖ ಕೌಶಲ್ಯಗಳು ಹೀಗಿವೆ. ಡುಬ್ಕಿ, ಇದು ಅವರ ಪ್ರಮುಖ ರೈಡಿಂಗ್ ತಂತ್ರ. ರಕ್ಷಕರ ಸಮೂಹ ಕೆಳಗೆ ಜಾರಿ ಪಾಯಿಂಟ್ಸ್ ಗಳಿಸುವ ಕೌಶಲ್ಯ. ಈ ತಂತ್ರದಿಂದಾಗಿ ಅನೇಕರು ರಕ್ಷಕರು ಗೊಂದಲಕ್ಕೊಳಗಾಗಿ ತಪ್ಪಿಸಿಕೊಳ್ತಾರೆ. ಇನ್ನು ರನ್ನಿಂಗ್ ಬೋನಸ್, ಅವರು ಬೋನಸ್ ಲೈನ್ ಮೇಲೆ ತಕ್ಷಣ ರನ್ ಮಾಡಿ ಬೋನಸ್ ಪಾಯಿಂಟ್ ಗಳಿಸಲು ನಿಸ್ಸೀಮರು. ಎರಡು ಕೈಗಳ ಸ್ಪರ್ಶ, ತಮ್ಮ ಎರಡು ಕೈಗಳನ್ನು ಬಳಸಿಕೊಂಡು ರಕ್ಷಕರನ್ನು ಮುಟ್ಟುವ ವಿಶಿಷ್ಟ ತಂತ್ರ. ಇದರಿಂದಾಗಿ ಯಾರು ಔಟ್ ಆಗಿದ್ದಾರೆ ಎಂದು ರಕ್ಷಕರಿಗೆ ತಿಳಿಯುವುದು ಕಷ್ಟವಾಗುತ್ತದೆ. Pradeep Narwal ಕೇವಲ ಒಬ್ಬ ಆಟಗಾರನಾಗಿ ಅಲ್ಲ, ಬದಲಾಗಿ Kabaddi ಆಟದ ಜನಪ್ರಿಯತೆಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರಂತಹ ರೈಡರ್ಗಳು ಕಬಡ್ಡಿಯಲ್ಲಿ ವೇಗವಾಗಿ ಮತ್ತು ರೋಚಕವಾಗಿಸಿದ್ದಾರೆ. ಯುವ Kabaddi ಆಟಗಾರರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ.
ಇನ್ನು Pradeep Narwal ಅವರ ವೈಯಕ್ತಿಕ ಜೀವನ. Pradeep Narwal ಅವರ ವೈಯಕ್ತಿಕ ಜೀವನ ಬಗ್ಗೆ ಹೆಚ್ಚು ಮಾಹಿತಿ ಲಭ್ಯವಿಲ್ಲ. ಆದರೆ ಅವರು ತಮ್ಮ ಕುಟುಂಬಕ್ಕೆ ತುಂಬ ಹತ್ತಿರವಾಗಿದ್ದಾರೆ ಮತ್ತು ತಮ್ಮ ತಾಯ್ನಾಡಿನ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಕಬಡ್ಡಿಯ ಹೊರತಾಗಿ ಅವರು ಸಾಮಾನ್ಯವಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯರಾಗಿರುವುದಿಲ್ಲ. ತಮ್ಮ ವೃತ್ತಿ ಜೀವನ ಮತ್ತು ಅಭ್ಯಾಸಕ್ಕೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿದ್ದಾರೆ. ಇನ್ನು Pradeep Narwal ಅವರು ಇಂದಿನ ಸೀಸನ್ಗೆ PKLನಲ್ಲಿ ಲಭ್ಯವಿಲ್ಲ. ಅವರು ಅನ್ಸೋಲ್ಡ್ ಆಟಗಾರರಾಗಿದ್ದಾರೆ. ಒಬ್ಬ ಅದ್ಭುತ ಪ್ಲೇಯರ್ ಅನ್ಸೋಲ್ಡ್ ಆಟಗಾರ ಆಗಿದ್ದರಿಂದ ಅಭಿಮಾನಿಗಳಲ್ಲಿ ಬಹಳಷ್ಟು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು Pradeep Narwal ಅವರು ಪಟ್ನಾ ಪೈರೇಟ್ಸ್ ತಂಡದಲ್ಲಿ ಸತತ 3 ಬಾರಿ ಚಾಂಪಿಯನ್ ಪಟ್ಟವನ್ನು ಗಿಟ್ಟಿಸಿಕೊಂಡ ಒಬ್ಬ ನಾಯಕನಾಗಿದ್ದಾರೆ. ಸತತ 5, 6 ಮತ್ತು 7ನೇ ಸೀಸನ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಒಬ್ಬ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ. Pradeep Narwal ಅವರ ಜೀವನ Kabaddi ಆಟದ ಒಂದು ಅದ್ಭುತ ಕತೆ. ಸಣ್ಣ ಹಳ್ಳಿಯ ಒಬ್ಬ ಯುವಕ ತನ್ನ ಛಲ ಮತ್ತು ಕಠಿಣ ಪರಿಶ್ರಮದಿಂದ ವಿಶ್ವದ ಅತ್ಯಂತ ಪ್ರಸಿದ್ಧ Kabaddi ಆಟಗಾರರಲ್ಲಿ ಒಬ್ಬರಾಗಿ ಬೆಳೆದು ನಿಂತಿದ್ದಾರೆ. ಅವರ ಸಾಧನೆಗಳು Kabaddi ಕ್ರೀಡೆಯಲ್ಲಿ ಅಬಾಧಿತವಾದ ದಾಖಲೆಗಳಾಗಿ ಉಳಿದಿವೆ. ಅವರು Kabaddi ಜಗತ್ತಿಗೆ ನೀಡಿದ ಕೊಡುಗೆ ಅಪಾರವಾಗಿದೆ. Kabaddi ಅಭಿಮಾನಿಗಳಿಗೆ ಅವರು ಕೇವಲ ಒಬ್ಬ ಆಟಗಾರನಾಗಿ ಅಲ್ಲ, ಬದಲಾಗಿ ಕ್ರೀಡೆಯ Dubki King ಮತ್ತು ರೆಕಾರ್ಡ್ ಬ್ರೇಕರ್ ಆಗಿ ಶಾಶ್ವತವಾಗಿ ನೆನಪಿನಲ್ಲಿರುತ್ತಾರೆ. ಇವಿಷ್ಟು ರೆಕಾರ್ಡ್ ಬ್ರೇಕರ್ Dubki King ಎಂದು ಪ್ರಸಿದ್ಧರಾಗಿರುವ Pradeep Narwal ಅವರ ಜೀವನ ಚರಿತ್ರೆ. ಕೇವಲ ಒಬ್ಬ ಆಟಗಾರನಾಗಿ ಅಲ್ಲ, ಬದಲಾಗಿ Kabaddi ಆಟದ ಹೊಸ ಸಾಧ್ಯತೆಗಳನ್ನು ತೆರೆದಿಟ್ಟ ಧೀಮಂತ ವ್ಯಕ್ತಿ. ಹರಿಯಾಣದ ಗ್ರಾಮೀಣ ಪ್ರದೇಶದಲ್ಲಿ ಬಂದು Pro Kabaddi League ಅತಿ ಹೆಚ್ಚು ರೈಡ್ ಪಾಯಿಂಟ್ ಗಳಿಸಿದ ಆಟಗಾರ ಇತಿಹಾಸ ಸೃಷ್ಟಿಸಿದ ನರ್ವಾಲ್ ಅವರ ಜೀವನ ಚರಿತ್ರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.